ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. Time ಬಂದು ಹನ್ ಹನ್ನೊಂದು ಗಂಟೆ ಆಗೈತೆ ನೋಡಿರಿ. ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾಷ್ಟನೂ ಮಾಡತ್ತೀನಿ ನೋಡಿರಿ. ಇಷ್ಟೊತ್ತನ ಆಗೈತಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಷ್ಟ ಮಾಡೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಯಿತು ನೋಡಿರಿ. ಹನ್ನೊಂದು ಯಾಕೆ ಜಾಸ್ತಿನೇ ಆಗಿರ್ಬೋದು, ಹನ್ನೊಂದು ಮುಕ್ಕಾಲಾಗೈತೆ ನೋಡಿರಿ. ಈ ಟೈಮ್ ನೋಡಿದೆ ಈಗ ನಾನು ನೋಡಿರಿ, ಹನ್ನೊಂದು ಮುಕ್ಕಾಲು. ಈಗ ನಾಷ್ಟ ಮಾಡತ್ತೀನಿ ನಾನು. ಪೂಜೆ ಮುಗೀತು ನೋಡಿರಿ. ಪೂಜೆ ಮುಗಿಸ್ಕೊಂಡು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಫುಲ್ಲೆಲ್ಲ ಮನೆ ಇದು ದೇವ್ರ ಮನೆ ಕ್ಲೀನ್ ಮಾಡಿ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟೈಮು ಜಾಸ್ತಿ ಆಯಿತು. ಹಾಗಾಗಿ ಅವರು ಪ ಬೆಳಿಗ್ಗೆನೇ ಬೇಗ ಎದ್ದರೆ ಆಗುತ್ತೆ ನೋಡಿರಿ. ಬೇಗ ಎದ್ದಿರಂಗಿಲ್ಲ, ಲೇಟಾಗಿ ಎದ್ದೇಳಿ ಎದ್ದೇಳಿರ್ತೀನಿ. ಮತ್ತು ನಮ್ಮ ಮನೆಯವ್ರನ್ನೆಲ್ಲನೂ ರೆಡಿ ಮಾಡಿ ಕಳಿಸೋ ಅಷ್ಟೊತ್ತಿಗೆ ನಂಗೆ ಟೈಮ್ ಜಾಸ್ತಿ ಆಗೇ ಬಿಡುತ್ತೆ. ಹಾಗಾಗಿ ಲೇಟಾಗಿ ನಾಷ್ಟನ ಮಾಡೋ ಹತ್ತೀನಿ. ಫ್ರೆಂಡ್ಸ್ ಬರ್ರಿ ನಾಷ್ಟ ಮಾಡಮಂತ. ದೋಸೆ, ಚಟ್ನಿ ಮತ್ತು ರಾತ್ರಿ ಮಾಡಿರೋಂಥ ಶೇಂಗಾ ಸಾರಿದು. ನಂಗೆ ದೋಸೆ ಜೊತೆ ಸಾಂಬಾರಿದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನನಗೆ, ಮತ್ತು ನಯನಂಗೆ ಜಾಸ್ತಿ ಇಷ್ಟ ಆಗುತ್ತೆ. ಹಂಗಾಗಿ ಸಾಂಬಾರು ಹಾಕ್ಕೊಂಡಿದ್ದೀನಿ, ರಾತ್ರಿ ಸಾಂಬಾರಿದು. ಈಗ ನಾಷ್ಟ ಮಾಡ್ಬೇಕು ನೋಡಿರಿ. ಟೈಮ್ ಬಂದು ಆಗಲೇ ಜಾಸ್ತಿ ಆಗೈತಿ. ಎಲ್ಲನೂ ಎಲ್ಲರಿಗೂ ನಾಷ್ಟ ಮಾಡಿ ಇವತ್ತೊಂಚೂರು ಸ್ವಲ್ಪ ಜಾಸ್ತಿನೇ ಗಡಿಬಿಡಿ ಆಗ್ಬಿಡ್ತು ನೋಡಿರಿ. ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳಕ್ಕೆ ಆಗಲೇ ಇಲ್ಲ. ಮನೆಗೆ ಯಾರ್ಯಾರೋ ಬಂದರು, ಹಾಗಾಗಿ ಅವ್ರಿಗೆ ನಾಷ್ಟ ಮಾಡ್ಕೊಡೋದು, ಇವ್ರಿಗೆ ನಮ್ಮ ಮನೆಯವ್ರಿಗೆ ಕಿರಣು, ನಯನ, ಅವಳ ಬಾಕ್ಸು ಎಲ್ಲ ಮಾಡೋಷ್ಟೊತ್ತಿಗೆ ಟೈಮ್ ಓವರ್ ಹಾಕತ್ಬಿಟ್ಟೈತೆ ನನಗೀಗ. ಮುಂಚೆ ಆದರೆ ಕೆಲಸ ಜಾಸ್ತಿ ಇರ್ತಿತ್ತು ನೋಡಿರಿ. ಬೆಳೆ ಬೆಳಗ್ಗೆನೇ ಹೋಗ್ಬಿಡ್ತಿದ್ರು ನಮ್ಮ ಮನೆಯವರು. ತಡ್ರಿ, ಇಲ್ಲಿ ಕಿಟಕಿದು ಹೊಡಿಯುತ್ತೆ, ನಿಮ್ಗೆ ಸರಿ ಹೋಗಲ್ಲ ಅದು. ಬಾಗಿಲು ಹಾಕಿದರೆ ಹ್ಞೂ ನೋಡಿರಿ ಇವಾಗ ಕರೆಕ್ಟಾಗಿ ಬರುತ್ತೆ. ಮುಂಚೆ ಆದರೆ ಬೆಳೆ ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗ್ಬಿಡ್ತಿದ್ರು, ನಾಷ್ಟ ಮಾಡ್ತಿರ್ಲಿಲ್ಲ ಅವರು. ಹಾಲರ ಇಲ್ಲ ಟೀಯರ ಎರಡರಾಗ ಒಂದು ಮಾಡಿಕೊಡ್ತಿದ್ದೆ, ಅಷ್ಟೇ ಕುಡ್ಕೊಂಡು ಹೋಗ್ಬಿಡ್ತಿದ್ರು. ನಾನು ನಯನ ಇಬ್ಬರೇ ಇರ್ತಿದ್ವಿ, ಆರಾಮಾಗಿ ನಿಧಾನಕ್ಕೆ ಮಾಡ್ಕೊತಿದ್ದೆ ನಾನು. ಬಟ್ ಈಗ ಏನಾಗ್ತಾಯಿತ್ತಂದ್ರೆ ಕೆಲಸ ಸ್ವಲ್ಪ ಕಮ್ಮಿ ನೋಡಿರಿ. ಮಳೆ ಸ್ಟಾರ್ಟ್ ಆಗೈತಲ್ಲ, ಹಂಗಾಗಿ ಕೆಲಸ ಸ್ವಲ್ಪ ಕಮ್ಮಿ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಹಂಗೆ ಹೋಗ್ತಾರೆ, ಮನೇಲಿ ನಾಷ್ಟ ಆಗುತ್ತೆ. ಮತ್ತು ಊಟಕ್ಕೂ ಮಧ್ಯಾಹ್ನ ಮನೆಗೆ ಬರ್ತಾರೆ. ಹಾಗಾಗಿ ಕೆಲಸ ನನಗೆ ಮಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಒಂಥರ ಟೆನ್ಷನ್ ಆಗ್ದಂಗೆ ಆಗ್ತೈತಿ. ಮತ್ತು ಅದು ಅದರಲ್ಲಿ ಬೇರೆ ಏನು ಮಾಡಬೇಕು ಅನ್ನೋ ಟೆನ್ಷನ್ನು, ಅದು ಒಂದು. ಏನು ಸಾಂಬಾರು ಮಾಡಲಿ, ಏನು ಪಲ್ಯ ಮಾಡಲಿ, ಅದೊಂದು ಟೆನ್ಷನ್ನು. ಡೈಲಿ ಮಾಡೋರಿಗೆ ಇದೇನು ದೊಡ್ಡದಂತ ಅನ್ಸಂಗಿಲ್ಲ. ಬಟ್ ನನಗೆ ಅವ್ರು ಜಾಸ್ತಿ ಇರಲ್ಲ ನೋಡಿರಿ ಮನೇಲಿ. ನಾನು ನಯನ ಇಬ್ಬರೇ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಜಾಸ್ತಿ ಅಭ್ಯಾಸ ಆಗ್ಬಿಟ್ಟೈತಿ. ಈಗ ಹಂಗಲ್ಲ, ಸ್ವಲ್ಪ ಕಂಪಲ್ಸರಿ ಅಡುಗೆ ಮಾಡಬೇಕು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಅಡುಗೆ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ರಿಸ್ಕಿ ಅಂತ ಅನ್ನಿಸ್ತೈತೆ ನನಗೆ. ಇವತ್ತು ನೋಡಿರಿ ಅದು ಎಲ್ಲರಿಗೂ ನಾಷ್ಟ ಮಾಡಿಕೊಡೋಷ್ಟೊತ್ತಿಗೆ ಮತ್ತೆ ಬೇರೆ ಇಬ್ಬರು ಯಾರೋ ನೆಂಟರು ಬಂದರು ಮನೆಗೆ. ಅವರೆಲ್ಲರಿಗೂ ನಾಷ್ಟ ಮಾಡಿಕೊಡೋಷ್ಟೊತ್ತಿಗೆ ನನ್ನ ಟೈಮು ಇಷ್ಟ ಆಗೇ ಹೋಯ್ತು. ಈಗ ನಾಷ್ಟ ಮಾಡ್ತೀನಿ. ಫುಲ್ ಹೊಟ್ಟೆ ಕರ್ರನಾಕತೈತೆ ನೋಡಿರಿ. ಶುಕ್ರವಾರ ಆಗಿದ್ರಿಂದ ಏನೂ ಟೀನೂ ಕುಡ್ದಿಲ್ಲ, ಹಾಲು ಗೀಲು ಏನೂ ಇಲ್ಲ ನೋಡಿರಿ. ಫುಲ್ಲು ಒಂದು ಒಂದು ಲೀಟ್ರ್ ನೀರು ಮೇಲೆ ಅದೀನಿ ಹನ್ನೆರಡು ಗಂಟೆವರೆಗೂ. ಈಗ ನಾಷ್ಟ ಮಾಡ್ತೀನಿ ನಾನು. ನಾಷ್ಟ ಮಾಡಿ ಮತ್ತೆ ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡಿರಿ ನಮ್ಮ ಪಿಂಟೆ ಮಾಡಿರೋಂಥ ಕೆಲಸನ ಎಷ್ಟು ಗಲೀಜು ಮಾಡ್ಯಾನಂಥೇಳಿ. ಇವಂದೇ ಒಂದು ದೊಡ್ಡ ಕೆಲಸ ಆಗೋಗುತ್ತೆ, ಅಷ್ಟು ಟಾರ್ಚರ್ ಮಾಡ್ತಾನೆ. ಈಗಂತೂ ಎಲ್ಲಿ ಬೇಕಲ್ಲೇ ಗಲೀಜು ಮಾಡ್ತಾನೆ. ಒಳಗೆ ಕರ್ಕೊಂಬಂದ್ರೆ ಸಾಕು ನೋಡಿರಿ, ಮನೆ ತುಂಬ ಓಡಾಡಿ ಮನೆ ತುಂಬನೂ ಗಲೀಜು ಮಾಡಿ ಹಾಕ್ಬಿಡ್ತಾನೆ ಒಂದೊಂದು ಸತಿ. ನಾನು ದೋಸೆ ತಿಂತೀನಲ್ಲ, ಹಂಗೆ ಅವ್ನಿಗೊಂಚೂರು ಕೊಟ್ಟೆ, ಅದು ನೋಡಿರಿ ಹೆಂಗೆ ತಿನ್ಕೊಂಡು ಹೆಂಗೆ ಮಾಡ್ಯಾನಂತೇಳಿ. ಪಿಂಟು ಪಿಂಟು ಬಾ ಬಾ ಬಾ, ಹೊರಗೆ ಹೊರಗೆ ಕಳಿಸ್ತೀನಿ ಬಾ ಬಾ ಬಾ. ನೋಡಿರಿ ಒಂದು ಆಟನ ಹೊರಗೆ ಕರ್ಕೊಂಡು ಹಾಕ್ತಾರೆ ಈಗ ಅತ್ತೇಳಿ ಹೆಂಗೆ ಮಾಡ್ತಾನೆ. ಇದಿಷ್ಟು ಎಲ್ಲ ಕ್ಲೀನ್ ಮಾಡಬೇಕು. ನನ್ನ ಅಡುಗೆ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇದ್ದಾವು. ಇವನು ಒಯ್ದು ಹೊರಗಡೆ ಬೌಲಿಂಗ್ ಹಾಕ್ತೀನಿ ಈಗ. ಬಾರೆ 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 ಮಾ, ಬಾ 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 ಬಾರೆ ಬಾ, ಆಚೆ ಹೋಗೋಣ ಬಾ ಬಾ, ಆಚೆ ಹೋಗೋಣ ಬಾ, ಬೀಳ್ತೀಯ ಹಿಂದಕ್ಕೆ ಬಾ. ಆಗ ಆಚೆ ಬರಲ್ಲ ಪಿಂಟು ನೀನು? ಆಚೆ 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 ಹೋಗೋಣ, ಆಚೆ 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 ಹೋಗ್ಬಾ, ನಿನ್ನ ಬೌಲಿಂಗ್ ಹೋಗ್ಬಾ ನೀನು. ನೋಡ್ರಿ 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 ಬಂದ ತಕ್ಷಣ ಹೆಂಗೆ ಓಡ್ತಾನಂತೆ. ತೆಗಿ ಡೋರ್ ತೆಗಿ, ಡೋರ್ ತೆಗೆದು ಹೋಗ್ಬೇಕು ಪಿಂಟು. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಡೋರ್ ತೆಗಿತೀನಿ ಬಾ, ಡೋರ್ ತೆಗಿತೀನಿ ತಡಿ ಪಿಂಟು. ಹ್ಞೂ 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 ಸರಿ ಆಯಿತು, ಇನ್ನು ಅಲ್ಲೇ ಇರು ನೀನು. ಮೆಣ್ಸಿನ್ಕಾಯಿ ಐತಿಲ್ಲ ಒಂದಲ್ಲಿ ಬೀಳ್ಸಿ ಏನು ಕೆಳಗಡೆ ಮೆಣ್ಸಿನ್ಕಾಯಿ ಕೊಟ್ಟಿದ್ದೆ, ಕೆಳಗೆ ಬೀಳ್ಸ ನೋಡ್ರಿ. ತೋ ಮೆಣ್ಸಿನ್ಕಾಯಿ ತಿಂತಾವಂತೀವಿ, ಮೆಣ್ಸಿನ್ಕಾಯಿ ಶಾರ್ಪ್ ಆಗ್ತಾವಂತ ಮೆಣ್ಸಿನ್ಕಾಯಿನ ಹಾಕಂತ ಹೇಳಿದ್ರು, ಹಂಗಾಗಿ ಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಇವಕ್ಕೆ ಅಂದರೆ ಅನ್ನ ಅದೆಲ್ಲ ಊಟ ಮಾಡಿಸ್ಬಾರ್ದಂತೆ. ನಿಮ್ಗೆ ಯಾರಿಗಾರ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ ನನಗೆ. ನನಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಹಿಂಗೆ ನೋಡಿದೆ, ಯಾರೋ ಹೇಳಿದರು ಅನ್ನ ಅಂದರೆ ಬೇಯಿಸಿರೋ ಐಟಮ್ಸ್ನೆಲ್ಲ ತಿನ್ನಿಸ್ಬಾರ್ದಂತೆ ಅವಕ್ಕೆ. ನಂಗೆ ಗೊತ್ತಿಲ್ಲ, ನಿಮ್ಗೆ ಏನಾರ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಬರೀ ಹಣ್ಣು, ಕಾಳು, ಹಸಿಮೆಣ್ಸಿನ್ಕಾಯಿ ಈ ಥರದ್ದೇ ತಿನ್ನಿಸ್ಬೇಕಂತೆ ಅದಕ್ಕೆ. ಇದಕ್ಕೆ ನಾವು ಚಿಕ್ಕದ್ರಿಂದನೂ ಅಭ್ಯಾಸ ಮಾಡಿಬಿಟ್ಟಿವಲ್ವ, ಅದು ಅನ್ನ ರೊಟ್ಟಿ ಆ ಥರದ್ದೇ ತಿನ್ನುತ್ತೆ. ಈ ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಕೊಟ್ಟರು ತಿನ್ನಲ್ಲ ನೋಡಿರಿ. ಬೀನ್ಸು ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಕೊಟ್ಟಿರ್ತೀನಿ, ತಿನ್ನೋದೆಲ್ಲ ಕಚ್ಚು ಕಚ್ಚು ಉಗುಳುತ್ತೆ ಬರೀ. ಬಿಸಿಲು ನೋಡ್ರಿ ಚೆನ್ನಾಗಿ ಬಿದ್ದೈತಿ. ಒಂದು ಸ್ವಲ್ಪ ತಲೆ ಜಾಡಿಸ್ಕೊಂಡು ಅಡುಗೆ ಮನೆಗೆ ಹೋಗ್ಬೇಕು, ಕೆಲಸ ಜಾಸ್ತಿ ಐತಿ.
ಫ್ರೆಂಡ್ಸ್, ಇವಾಗ ಅಡುಗೆ ಮನೆ ಅವತಾರ ನೋಡ್ರಿ. ನೋಡಿದರೆ ತಲೆ ಗಿರ್ರ್ ಅಂತ ಐತಿ. ಇದಿಷ್ಟನ್ನು ಯಾವಾಗ ಕ್ಲೀನ್ ಮಾಡ್ತೀನೋ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ನನಗಂತೂ ದೋಸೆ ತಿಂದೀನಿ, ನಿದ್ದೆ ಬಂದಂಗೆ ಆಗ್ತೈತಿ, ಕಣ್ಣೆಲ್ಲ ಒಂಥರ ಆಗ್ತಿದಾವು. ಆದರೆ ಏನೂ ಮಾಡೋಂಗಿಲ್ಲ, ಮಾಡಲೇಬೇಕು. ಮುಸ್ರೆ ನೋಡಿರಿ ನನ್ನನ್ನೇ ರಾರಾ ಅಂತಿದ್ದಾವು. ಬೆಳಗ್ಗೆಯಿಂದ ತೊಳೆದೇ ಇಲ್ಲ ನೋಡಿರಿ. ಇವತ್ತು ಅರ್ಜೆಂಟಿಗೆ ಬೆಳಗ್ಗೆ ತೊಳೆಯೋಕ್ಕಾಗಲಿಲ್ಲ, ಸಿಂಕ್ ಫುಲ್ ತುಂಬೋಗೈತಿ. ಇದಿಷ್ಟು ತೊಳೆಯೋಷ್ಟೊತ್ತಿಗೆ ಯಪ್ಪ ನಂಗಾಗತ್ತಿ ಸದ್ದ. ಅಯ್ಯಪ್ಪ, ಇಷ್ಟು ಕೆಲಸ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಇನ್ನು ಎಳ್ಬೀರು ಮಾಡ್ಬೇಕು ನೋಡಿರಿ. ಇವತ್ತು ಎಲ್ಲ ಮಿಕ್ಸ್ ಮಾಡಿಡ್ಬೇಕು ನಾನು. ಇಲ್ಲಿಟ್ಟಿದ್ದೀನಿ ಇವನ್ನ ಬಿಸಿಲಿಗೆ ಹಾಕಿ ಬರ್ಬೇಕು ಹೋಗಿ. ಎರಡು ದಿನ ಒಣಗಿಸಿ ನೋಡಿರಿ. ವೇಲೆಲ್ಲ ಹಾಕಿಟ್ಟಿದ್ದೆ. ಇದು ಬೆಲ್ಲ, ಅದು ಒಣ ಕೊಬ್ಬರಿ ನೋಡಿರಿ, ಚೆನ್ನಾಗಿ ಒಣಗ್ಕೊಂಡೈತೆ. ಇವತ್ತು ಇದಕ್ಕೆ ಶೇಂಗಾ ಪುಟಾಣಿ ಎಲ್ಲ ಮಿಕ್ಸ್ ಮಾಡಬೇಕು. ಆದ್ರೆ ಈ ಫಸ್ಟ್ ಅಡುಗೆ ಮನೆನ ಕ್ಲೀನ್ ಮಾಡ್ತೀನಿ. ಬಿಸಿಲಿನ ಅಲ್ಲಿ ಬಂದಿಲ್ಲ, ಮೇಲೆ ಟೆರೆಸಿಗೇನು ಒಯ್ಯಲ್ಲ ನೋಡಿರಿ. ಇದನ್ನೊಂದ್ರಾಗ ಅದನ್ನೊಂದ್ರಾಗ ಹಾಕಿ ಇಲ್ಲೇ ಹೊರಗೆ ಸ್ವಲ್ಪ ಹೊತ್ತು ಇಡ್ತೀನಿ. ಇದೆಲ್ಲ ಕೆಲಸ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಇವನು ಒಂಚೂರು ಒಣಗ್ತಾವು. ಹಾಗೆ ಪಟ್ಟಂತ ಈರುಳ್ಳಿ ಇದು ಈರುಳ್ಳಿ ಅಂತೀನಿ ನೋಡಿರಿ, ಏನು ಅದು ಟಿಪಾಯಿನೂ ಕ್ಲೀನ್ ಮಾಡಬೇಕು. ಈಗ ಅಡುಗೆ ಮನೆನ ಎಲ್ಲನೂ ಪಟ ಪಟ ಅಂತ ಕ್ಲೀನ್ ಮಾಡ್ಕೊತೀನಿ ನಾನು.
ಫ್ರೆಂಡ್ಸ್, ಇವಾಗ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ತೊಳೆದಾಯಿತು, ಎಲ್ಲನೂ ಕ್ಲೀನ್ ಮಾಡಿ ಇಟ್ಟೆ ನೋಡಿರಿ. ಇಷ್ಟಾಗಿದ್ದವು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಎಡಿಟಿಂಗ್ ಇತ್ತು, ಎಡಿಟಿಂಗ್ ಮಾಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಶೇಂಗಾ ಇದ್ದು ನೋಡಿರಿ, ಇವನ್ನ ಕಡಲೆ ಬೀಜ ಇವನ್ನ ಹುರಿದೀನಿ. ಸ್ವಲ್ಪ ಬಿಸಿ ಆರಲಿ, ಸ್ವಲ್ಪ ಇನ್ನೂ ಬೆಚ್ಚಗದ ನೋಡಿರಿ, ಬಿಸಿ ಆರಬೇಕು ಇವನ್ನ. ಸಿಪ್ಪೆ ಸಿಪ್ಪೆ ತೆಗಿಬೇಕಲ್ಲ ಎಳ್ಬೀರು ಮಾಡೋಕೆ, ಹಾಗಾಗಿ ಒಂದು ಸ್ವಲ್ಪ ಬಿಸಿ ಆರಲಿ ಅಂತೇಳಿ ಇಲ್ಲೇ ಗ್ಯಾಸ್ ಕಟ್ಟಿ ಮ್ಯಾಗನೇ ತೆಳ್ಳಗೆ ಹಾಕ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ, ಈಗರ ಜಸ್ಟ್ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಟೈಲ್ಸ್ ನೋಡ್ತಿರ್ಬೋದು ನೀವು, ಮಿಂಚ್ತಿರೋದು ಹೆಂಗೆ ಗೊತ್ತಾಗುತ್ತೆ ಅಂತೇಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸಿಂಕಿಂದ ಹಿಡಿದು ಪ್ರತಿಯೊಂದನ್ನು ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಶೇಂಗಾ ಆರಲಿ, ಆರು ಆರಷ್ಟೊತ್ತಿಗೆ ಇದನ್ನು ಎಳ್ಳನ್ನು ಹುರಿದಿಟ್ಕೊಂಡು ನೋಡಿರಿ. ಎಳ್ಳನ್ನು ಏನೋ ಫುಲ್ ಬಿಸಿ ಐತಿ, ಜಾಸ್ತಿ ಬಿಸಿ ಐತಿ ಎಳ್ಳು. ಅಂದರೆ ಈಗ ಜಸ್ಟ್ ಹುರಿದೀನಿ. ಅಷ್ಟು ಪಾತ್ರೆ ತೊಳೆದು ಒಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟೊತ್ತಿಗೆ ಇಷ್ಟೇ ಟೈಮ್ ಆಯಿತು ನಂದು. ಅಲ್ಲೇ ನಾಲ್ಕು ಗಂಟೆ ಆಯಿತು, ಇನ್ನೇನು ಬರ್ತಾಳೆ ನಯನ. ಎಡಿಟಿಂಗ್ಗೆ ಜಾಸ್ತಿ ಟೈಮ್ ತೊಗೊಂಬಿಡ್ತೀನಿ ನಾನು. ಅದಿಷ್ಟು ಮುಗಿಸಿ ಶೇಂಗಾ ಹುರ್ದೀನಿ, ಎಳ್ಳು ಹುರ್ದೀನಿ. ಇಲ್ಲಿ ನೋಡಿರಿ, ಪುಟಾಣಿನೂ ತೆಗೆದು ರೆಡಿ ಮಾಡಿಟ್ಟಿನಿ. ಕಡಲೆ ಅಂತಾರೆ ಇಲ್ಲಿ, ನಾವು ಪುಟಾಣಿ ಅಂತೀವಿ. ಏನೋ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಇವಕ್ಕರ್ನ. ಅಲ್ಲಿ ಹೊರಗಡೆ ಬಂದು ಬೆಲ್ಲ ಮತ್ತು ಇದನ್ನ ಇಟ್ಟು ನೋಡಿರಿ, ಏನು ಕೊಬ್ಬರಿ, ಬೆಲ್ಲ ಕೊಬ್ಬರಿ. ಸಕ್ಕರೆ ಹಚ್ಚಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನಮ್ಮ ಮನೇಲಿ ಸಕ್ಕರೆ ಹಚ್ಚಿಂದು ಇದಿಲ್ಲ, ಅದೇನಂತೀರ, ಅಚ್ಚುಗಳಿಲ್ಲ. ಅಲ್ಲಿ ಊರಲ್ಲಿತ್ತು, ನಾನು ತರಕ್ಕೆ ನೆನಪೇ ಆಗಿಲ್ಲ ನನಗೆ. ಅಚ್ಚಿಲ್ದಿರೋ ಕಾರಣ ಮಾಡೋದನ್ನು ಕ್ಯಾನ್ಸಲ್ ಮಾಡಿದೆ. ನೋಡೋಣ, ಅಚ್ಚು ಯಾವಾಗಲಾದ್ರು ತೊಗೊಂಬಂದರೆ ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತೀನಂತ. ಸಕ್ಕರೆ ಹಚ್ಚಿಂದು ಬರುತ್ತೆ ನನಗೆ ಮಾಡೋಕ್ಕೆ, ಬಟ್ ಅಚ್ಚು ಇಲ್ದಿರೋ ಕಾರಣ ಮಾಡ್ತಾಯಿಲ್ಲ ನಾನೀಗ. ಇಲ್ಲಿ ನೋಡಿರಿ, ಬೆಲ್ಲನೂ ಒಣಗೈತಿ, ಕೊಬ್ಬರಿನೂ ಒಣಗಿದವು, ಎರಡೂ ಒಳಗೆ ತೊಗೊಂಡೋಗಿ ಈಗ ಇವಕ್ಕರ್ನ ಕ್ಲೀನ್ ಮಾಡಬೇಕು ಒಂಚೂರು. ಅಂದರೆ ಸಣ್ಣೊಂದು ಧೂಳೆಲ್ಲ ಇರುತ್ತೆ ನೋಡಿರಿ ಒಳಗಡೆ. ಧೂಳಂದ್ರೆ ಧೂಳಲ್ಲ, ಹೊರಗಡೆ ಧೂಳಲ್ಲ. ಇದು ಕೊಬ್ಬರಿ ಹಚ್ಬೇಕಾದ್ರೆ ಸಣ್ಣ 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 ಪೀಸ್ ಆಗಿರುತ್ತಲ್ಲ, ಇಲ್ಲಿ ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ. ಈ ಥರದ್ದು ಸ್ವಲ್ಪ ಒಂದು ಜರಡಿಯರ ಇಲ್ಲ ಮರಾರ ತೊಗೊಂಡು ಕೇರಿದ್ರೆ ಆಗುತ್ತೆ. ಇವೆರಡನ್ನು ಇದು ಬೆಲ್ಲದನ್ನು ಪುಡಿ ಉಳು ಪುಡಿ ಆಗಿರ್ತೈತೆ ನೋಡಿರಿ ಬೆಲ್ಲ. ಬೆಲ್ಲ ಏನು ಜಾಸ್ತಿ ಪುಡಿ ಮಾಡಿಲ್ಲ ನಾನು ಆ್ಯಕ್ಚುಲಿ. ಇದನ್ನೆಲ್ಲ ಕತ್ರಿಲಿ ಕಟ್ ಮಾಡಿದ್ದೀನಿ ನೋಡಿರಿ ಬೆಲ್ಲ ನಾನು. ಎಲ್ಲ ಇಷ್ಟೂ ಕತ್ರಿಲೇ ಕಟ್ ಮಾಡಿರೋಂಥದ್ದು ಇದು. ಒಂದೊಂದು ಎಲ್ಲ ಒಂದು ಸ್ವಲ್ಪ ದಪ್ಪ ಆಗಿದ್ದವು, ಅಂದರೆ ಮಿಸ್ ಆಗ್ಬಿಡ್ತಾವೆ ನೋಡಿರಿ ಕತ್ರಿಲಿ ಕಟ್ ಮಾಡಬೇಕಾದ್ರೆ. ಹಿಂಗೆ ಮುರ್ಕೊಂಡ್ರು ಮುರಿದೋಗುತ್ತೆ. ಬೆಲ್ಲ ಚೆನ್ನಾಗಿ ಒಣಗೈತೆ. ಇವೆರಡನ್ನೂ ಕ್ಲೀನ್ ಮಾಡಿ ಆಮೇಲೆ ಎಲ್ಲನೂ ಮಿಕ್ಸ್ ಮಾಡಿದ್ರೆ ಎಳ್ಬೀರ್ದು ಕೆಲಸ ಮುಗೀತೈತಿ. ಇವತ್ತಿಗೆ ಈ ಕೆಲಸ ಮುಗಿಸ್ಕೋಬೇಕು. ನಯನ ಬರೋಷ್ಟೊತ್ತಿಗೆ ಇದಿಷ್ಟು ಕೆಲಸ ಮುಗಿಸ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಟಾಣಿ, ಶೇಂಗಾ, ಕೊಬ್ಬರಿ, ಎಳ್ಳು, ಬೆಲ್ಲ ಎಲ್ಲ ರೆಡಿಯಾಗೈತೆ ನೋಡಿರಿ. ಈಗ ಇದನ್ನು ಎಲ್ಲನೂ ಮಿಕ್ಸ್ ಮಾಡೋದು.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದನ್ನೇ ನೀನು ಈಗ ಒಂದೊಂದನ್ನೇ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ.
ನಾನು ವಿಡಿಯೋ ಮಾಡೋಣ, ಸ್ಟಾರ್ಟ್ ಮಾಡೋಣ, ಬೇಡ.
ಫಸ್ಟ್ ಒಂದು ಕೊಬ್ಬರಿ ನೋಡ್ರಿ, ಫಸ್ಟ್ ಕೊಬ್ಬರಿನ ಹಾಕ್ಕೊತೀನಿ ಚಂದ ನಿಂದು. ಫಸ್ಟ್ ಒಂದು ಕೊಬ್ಬರಿ, ಈಗ ಶೇಂಗಾ ಹಾಕ್ಕೊತಾ ಇದ್ದೀನಿ. ಆಮೇಲೆ ಪುಟಾಣಿ, ಕಡಲೆ ಅಂತೀರಲ್ಲ ಅದನ್ನು. ಇವಾಗ ಬೆಲ್ಲ, ಲಾಸ್ಟಲ್ಲಿ ಎಳ್ಳು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ನಾನು ಎರಡೆರಡು ವಿಡಿಯೋ ಮಾಡ್ಕೊಳಕತ್ತೀನಿ ನೋಡ್ರಿ. ನನ್ನ ಹತ್ರ ಇರೋದು ಒಂದೇ ಫೋನ್ ಅಲ್ವಾ, ಹಂಗಾಗಿ ಒಂದು ಫೋನಲ್ಲಿ ನಯನಂಗೆ ಕಡೆ ಮಾಡಿಸ್ಕೊತಾ ಇದ್ದೀನಿ ಅರ್ಧ ವಿಡಿಯೋ, ಅದು ಯೂಟ್ಯೂಬಿಗೆ ಬೇಕಾಗುತ್ತೆ. ಒಂದು ಶಾರ್ಟ್ ವಿಡಿಯೋ ಮಾಡಿದ್ರೆ ಆಯ್ತು ಅಂತೇಳಿ ಚಂದನ್ ಕರೆಸ್ಬಿಟ್ಟು ಅವ್ನ ಮೊಬೈಲಲ್ಲಿ ಒಂದು ವಿಡಿಯೋನ ಮಾಡಿಸ್ತಾ ಇದ್ದೀನಿ.
ಎಳ್ಳೆಲ್ಲ ಕೈಯಾಗ ಹೋಗುತ್ತೆ.
ಹಂಗಾಗಿ ಅವನು ಅದೊಂದು ಚು ಅದು ಉದ್ದ ವಿಡಿಯೋ ಮಾಡ್ಬೇಕು ನೋಡ್ರಿ ಶಾರ್ಟಿಗೆ, ಹಂಗಾಗಿ ಅವ್ನು ಮಾಡ್ಕೊತಿದ್ದಾನೆ.
ಹ್ಞೂ ಒಂದು ನಿಮಿಷ ಆಯ್ತು. ಒಂದು ನಿಮಿಷ ಆಯಿತಾ? ಅದನ್ನು ಸ್ಪೀಡ್ ಸಾಕು ನೀನು ಸ್ಪೀಡ್ ತಡಿ ಒಂದು ನಿಮಿಷ, ಚೂರೇ ಚೂರು ತಡಿ.
ಈಗ ಎಲ್ಲನೂ ಮಿಕ್ಸ್ ಮಾಡಿದ್ ನೋಡ್ರಿ, ಎಳ್ಬೀರು ಸೂಪರಾಗಿ ರೆಡಿ ಅದು. ಈಗ
ಈ ಸದ ಹೆಂಗೆ ಮಾಡಬೇಕು ಅಂತಂದರೆ ಹಿಂಗೆ ಬಾಕ್ಸಲ್ಲಿ ಹಿಡಿದು ಹಿಂಗೆ ಇದು ಮಾಡ್ತೀನಿ, ಅದನ್ನು ಅಷ್ಟೇ ಕ್ಯಾಪ್ಚರ್ ಮಾಡ್ತೀನಿ. ನೇನ ನಿಂದು ಸ್ಟಾರ್ಟ್ ಆಗಿ ಇರಲಿ, ನೀ ಏನು ಇದು ಮಾಡೋಕೆ ಹೋಗ್ಬೇಡ. ಹ್ಞೂ ಹಿಂಗೆ ಬಾಕ್ಸಲ್ಲಿ ತೊಗೊಂಡು ಹಿಂಗೆ ಬಿಡ್ತೀನಲ್ಲ ಚಂದ, ಅದನ್ನು ನೀನು ಕ್ಯಾಪ್ಚರ್ ಮಾಡ್ತೆ ತೊಗೊಳ್ಳೆ.
ಸಾಕು.
ಹ್ಞೂ ಸಾಕು. ಆ ವಿಡಿಯೋನ ನನಗೆ ಕಳಿಸು ಆಯಿತಾ? ಫ್ರೆಂಡ್ಸ್, ಎಳ್ಬೀರು ಮುಗೀತು ನೋಡ್ರಿ. ಇಷ್ಟೇ ಎಳ್ಬೀರು ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತೇಳಿ ಫುಲ್ ಎಲ್ಲ ಕಲರ್ಫುಲ್ಲಾಗಿ ಕಾಣಿಸಾಕತ್ತವು. ಇಷ್ಟ ಅದು ನೋಡ್ರಿ, ನಾನು ಜಾಸ್ತಿ ಅದು ಇವು ನಾನು ಆಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಜಾಸ್ತಿನೇ ಅದು.
ತ್ಯೂ.
ಇನ್ನೂ ಒಂದು ಸ್ವಲ್ಪ ಪುಟಾಣಿ ಕಮ್ಮಿ ಹಾಕಿ ನಾನು ಕೇಳಿದ್ರೆ, ಆದರೂ ಇಷ್ಟ ಅದು ನೋಡ್ರಿ.
ಇಲ್ಲ ಮಮ್ಮಿ, ಹೋದ ವರ್ಷನೂ ಇಷ್ಟ ಆಗಿತ್ತು ಕಣಮ್ಮ.
ಹೌದಾ?
ಹ್ಞೂ.
ಏನಪ್ಪ. ಈಗ ಇದನ್ನ ಹಬ್ಬದ ತನಕ ಒಂದು ಹಬ್ಬಕ್ಕೆ ಹಾಕಿಡೋದು. ಹಬ್ಬದ ದಿನ ಏನಂತಿ ನಯನಂಗೆ ರೆಡಿ ಮಾಡಿ ಎಲ್ಲರಿಗೂ ಬೀರಕ್ಕೆ ಹೋಗ್ತಾಳೆ ನೋಡ್ರಿ ನಯನ. ಹೋದ ವರ್ಷ ಹೋಗಿದ್ಲು, ಈ ವರ್ಷ ಹೋಗ್ತಾಳೆ ಎಲ್ಲೋ ಗೊತ್ತಿಲ್ಲ. ಇಲ್ಲಿ ಯಾವ ಅಕ್ಕಪಕ್ಕ ಮನೆಗಳಿಲ್ಲ ನೋಡ್ರಿ. ಅವ್ರ ವಯಸ್ಸಿನ ಅವ್ರ ವಯಸ್ಸಿನ ಹುಡುಗಿಯರಿದ್ರು ಅಂದ್ರೆ ತೊಗೊಂಡು ಪ್ಯಾಕೆಟ್ ಮಾಡ್ಕೊಂಡು ಬೀರಕ್ಕೆ ಹೋಗ್ತಾರೆ.
ನಾನು ಹೋಗಲ್ಲ.
ಇಲ್ಲಿ ಯಾರೂ ಇಲ್ವಲ್ಲ, ಹಂಗಾಗಿ ಗೊತ್ತಿಲ್ಲ ಏನು ಅಂತೇಳಿ. ಈಗ ಇದನ್ನ ಒಂದು ಹಬ್ಬಕ್ಕೆ ಹಾಕಿ ಎತ್ತಿಡ್ತೀನಿ ನಾನು.